ಬಂದು ಮುನಿಪತಿ ತಾಯಿಗೆ ಕೈ ಮುಗಿದೆಂದನೋ. ಅಂಬಿಕೆಯಲ್ಲಿ ಜನಿಸುವ ನಂದನನು ಜಾತ್ಯಂಧನು ಅಂಬಾಲಿಕೆಗೆ ಪಾಂಡುಮಯ. ಬಂದ ಬಳಿಕಿನ ಚಪಲೆಗೆ ಅತಿಬಲನು ಎಂದು ಹೇಳಿದು ತನಗೆ ನೇಮವೇ ಎಂದು ತನ್ನ ಆಶ್ರಮಕ್ಕೆ ಸರಿದನು ಬಾದರಾಯಣನು.
ಮುಂದೆ ಸತ್ಯವತಿ ಕೇಳಿದ್ಲು, ಅಪ್ಪ ಏನಾಯಿತು ಅಂತಂದಾಗ ಅವಾಗ ಅವನು ಹೇಳ್ತಾ ಇದ್ದಾನೆ, ಅಮ್ಮ ಸಂತಾನ ಕಾಲದಲ್ಲಿ ಇಂತಹ ಸಂದರ್ಭದಲ್ಲಿ ಸತಿಪತಿಯರ ಭಾವ, ಗಂಡು ಹೆಣ್ಣಿನ ಭಾವ ಹೇಗಿರುತ್ತೆ, ಮನಸ್ಸಿನ ಭಾವಗಳ ಭಾವನೆಗಳು ಹೇಗಿರುತ್ತೋ ಅಂತಹ ಸಂತಾನವು ಹುಟ್ಟ ಉಂಟಾಗತ್ತೆ ಅಂತ ಹೇಳಿ ಅನೇಕ ಗ್ರಂಥಗಳು ಹೇಳ್ತವೆ. ಜೊತೆಗೆ ನಾನು ಕಂಡುಕೊಂಡಿರುವಂತಹ ಸತ್ಯ ಇದು. ಹಿರಿಯ ಸೊಸೆ ನನ್ನ ಹತ್ತಿರ ಬಂದಾಗ ಅವಳು ಕಣ್ಣು ಮುಚ್ಕೊಂಡಿದ್ರಿಂದ ಅವಳಿಗೆ ಜಾತ್ಯಂಧನಾದಂಥ, ಅಂದರೆ ಹುಟ್ಟುತ್ತಾನೆ ಕುರುಡನಾಗಿರುವಂತಹ ಮಗ ಹುಟ್ಟುತ್ತಾನೆ ಅಂತ. ಹಾಗಾಗಿ ಅವನಿಗೆ ಕುರುಡ ಮಗ ಹುಟ್ಟುತ್ತಾನೆ. ಎರಡನೇ ಸೊಸೆ ಅಂಬಾಲಿಕೆ ನನ್ನನ್ನು ನೋಡಿ ಮುಖ ಎಲ್ಲ ಬಿಳಿಚ್ಕೊಳ್ತು, ಅದೇ ರೀತಿ ಅವಳಿಗೆ ದೇಹದ ಬಣ್ಣ ಬದಲಾಯಿಸ್ತು, ಹೆದರ್ಕೊಂಡ್ಲು. ಆದ್ದರಿಂದ ಅವಳಿಗೆ ಹುಟ್ಟುತ್ತಾ ಇರಬೇಕಾದ್ರೆ ಪೂರ್ತಿ ಮೈಯೆಲ್ಲ ಬಿಳುಪಾಗಿರುವಂತಹ ಮಗ ಹುಟ್ಟುತ್ತಾನೆ ಅಂತಾರೆ. ಇದನ್ನು ಶ್ವೇತಕುಷ್ಠ ಅಂಥೇಳಿ ಶಾಸ್ತ್ರಗಳಲ್ಲಿ ಕರೀತಾರೆ. ಹುಬ್ಬು ರೆಪ್ಪೆಯ ಕೂದಲುಗಳು ಸಹ ಬೆಳ್ಳಗಾಗಿರೋದು, ಮೈ ಮೇಲೆ ಕೂದಲೆಲ್ಲ ಬೆಳ್ಳಗಾಗಿರುವಂಥದ್ದು ಅಂತ. ಇಂತಹ ಮಗ ಹುಟ್ಟುತ್ತಾನೆ ಅಂತ. ಆಮೇಲೆ ಇನ್ನೊಬ್ಬ ದಾಸಿಯನ್ನು ನೀನು ಕಳಿಸಿದ್ಯಲ್ಲ, ಅಥವಾ ದಾಸಿ ಬಂದಿದ್ಲಲ್ಲ, ಆ ದಾಸಿ ಮಾತ್ರ ನನ್ನನ್ನು ಶ್ರದ್ಧಾಭಕ್ತಿಯಿಂದ ಸೇವೆ ಮಾಡಿದ್ರಿಂದ ಅವಳಿಗೆ ತುಂಬ ಶ್ರೇಷ್ಠನಾದಂತಹ, ಜ್ಞಾನಿಯಾದಂತಹ, ವಿರಾಗಿಯಾದಂತಹ, ನನ್ನಷ್ಟೇ ವಿದ್ವತ್ತು ಸಂಯಮ ಇರುವಂತಹ ವಿನಯಶೀಲನಾದ ಅಪಾರ ಜ್ಞಾನಿಯಾಗಿ ಎಲ್ಲ ವಿಚಾರಗಳನ್ನು ತಿಳಿದಂತಹ ಒಬ್ಬ ಮಗ ಹುಟ್ಟುತ್ತಾನೆ ಅನ್ನುವ ವಿಚಾರವನ್ನು ಹೇಳಿ ಅವರಿಗೆಲ್ಲರಿಗೂ ಸಹ ತನ್ನ ಸಂಪೂರ್ಣ ಹೃದಯದಿಂದ ಅವ್ರನ್ನೆಲ್ಲರಿಗೂ ಅನುಗ್ರಹ ಮಾಡಿ ತನ್ನ ತಾಯಿಗೆ ನಮಸ್ಕಾರವನ್ನು ಮಾಡಿ, ಅಮ್ಮ ಇನ್ನು ನನ್ನನ್ನು ನಿಮ್ಮ ಸೇವೆಯಿಂದ ಬಿಡುಗಡೆ ಮಾಡ್ತೀರಾ, ನನಗೆ ನೇಮವೇ, ನಾನಿನ್ನು ಹೊರಡಬಹುದೇ ಅಂತ ಹೇಳಿ ತಾಯಿಗೆ ನಮಸ್ಕಾರ ಮಾಡಿ ಗೌರವವನ್ನು ಸಲ್ಲಿಸಿ ಬಾದರಾಯಣ ಬದರಿಕಾಶ್ರಮಕ್ಕೆ, ಬಾದರಾಯಣ ಅಂದರೆ ವೇದವ್ಯಾಸರವರು ಸಾಮಾನ್ಯವಾಗಿ ಎಲ್ಲಿರ್ತಾರೆ ಅಂತಂದರೆ ಬದರಿ ಕ್ಷೇತ್ರದಲ್ಲಿ ಇರ್ತಾರೆ ಅಂತ, ಹಾಗಾಗಿ ಅವ್ರನ್ನ ಬಾದರಾಯಣರು ಅಂತ ಕರೆಯೋದು. ಆ ಬದರಿ ಕ್ಷೇತ್ರದಲ್ಲಿ ತನ್ನ ಆಶ್ರಮಕ್ಕೆ ತೆರಳಿದರು ತಾಯಿಗೆ ಗೌರವವನ್ನು ಸೂಚಿಸಿ ಅಂತ ಹೇಳಿ ಕವಿ ಕುಮಾರವ್ಯಾಸ ಇಲ್ಲಿ ಬರಿತಾ ಇದ್ದಾನೆ.